Hello, hi Arvind.
Hello Ambika, hello Ambika.
ಇದೇನಿದು ಅಪರೂಪಕ್ಕೆ ಕಾಲೇಜಿನ ರಸ್ತೆ ಹಿಡಿದು ಹೊರಟಿದೆಯಲ್ಲ?
ಅಂಬಿಕಾ, ನಿತ್ಯ ನಿನ್ನನ್ನು ನಾನು ನೋಡದೆ ಹೋದರೆ ಅಂಬಿಕಾ, ನಿತ್ಯ ನಿನ್ನನ್ನು ನಾನು ನೋಡದೆ ಹೋದರೆ ಅಂದು ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿ ಬಿಟ್ಟಿದೆ ಅಂಬಿಕಾ. ಕ್ಷಣ ಕ್ಷಣಕ್ಕೂ ನನ್ನ ಮನ ಈ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಾಡುವ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ ಅಂಬಿಕಾ, ತುಂಬಿಕೊಂಡಿದೆ.
ಅರವಿಂದ್, ಅಷ್ಟೇಕೆ ಅವಸರ ಪಡ್ತಾ ಇದ್ರ? ನಾನು ಹೆಣ್ಣಾಗಿ ಹುಟ್ಟಿ ಬಂದಿರುವುದೇ ನಿಮ್ಮ ಸಲುವಾಗಿ. ಅಷ್ಟೇ ಅಲ್ಲ, ಈ ನಿಮ್ಮ ಹೃದಯ ಎನ್ನುವ ಅಂದ್ರದಲ್ಲಿ ಶಾಶ್ವತವಾಗಿ ಪ್ರೀತಿಯನ್ನ ಪಡಬೇಕು ಎಂದು ಛಲವನ್ನ ತೊಟ್ಟು ಬಂದಿರುವ ಹೆಣ್ಣು ನಾನು. ಇವತ್ತಲ್ಲ ನಾಳೆ ಆದ್ರೂ ನೀವು ನನ್ನ ಭಾವಿ ಪತಿ ಆಗ್ತೀರಾ ಅಂತ ಭಾವಿಸಿರುವ ಹೆಣ್ಣು. ಅದಕ್ಕಾಗಿ ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲವೇ ಇಲ್ಲ. ಏಕೆಂದ್ರೆ ಎಷ್ಟೇ ಆಗ್ಲಿ ನೀವು ನನ್ನ ತಾಯಿಯ ತಮ್ಮ, ಹೀಗಿರುವಾಗ ನೀವು ನನ್ನ ಸೋದರ ಮಾವ. ನಾನು ಯಾವತ್ತಿದ್ರೂ ನಿಮ್ಮವಳೆ ತಾನೇ.
ಆದರೂ ಅಂಬಿಕಾ, ಆ ಬ್ರಹ್ಮನ ಬರದಲ್ಲಿ ನಾವಿಬ್ಬರು ಗಂಡ ಹೆಂಡರೆಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ಯಾವ ಗಂಡಾಂತರವೂ ಬರಲಾರದು. ನಮ್ಮ ಗುರಿ ಮುಟ್ಟುವರೆಗೂ ನಮ್ಮನ್ನು ಎತ್ತವರಿಗೆ ನಾವೆಂದೂ ವಿರೋಧಿಯಾಗಿರಬಾರದು ಅಂಬಿಕಾ, ವಿರೋಧಿಯಾಗಿರಬಾರದು.
ಹಾ ಹಾ, ಅದಕ್ಕಾಗಿ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಏಕೆಂದ್ರೆ ನನ್ನ ಎತ್ತಪ್ಪ ಇದುವರೆಗೂ ನನ್ನ ಮನಸ್ಸಿಗೆ ನೋವಾಗುವಂತೆ ಯಾವತ್ತೂ ನಡ್ಕೊಂಡಿಲ್ಲ. ಅದು ಅಲ್ಲದೆ ನನ್ನ ತಾಯಿ ತೀರಿ ಹೋದ ಬಳಿಕ ನನ್ನನ್ನ ಸಾಕಿ ಬೆಳೆಸಿ ನನ್ನನ್ನ ವಿದ್ಯಾವಂತಳನ್ನಾಗಿ ಮಾಡಿ ನನ್ನ ಹೃದಯ ಗೆದ್ದವರೊಂದಿಗೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಹೀಗಿರುವಾಗ ನಾಳೆಯೇ ಅವರ ಹತ್ರ ನಿಮ್ಮ ವಿಷಯವನ್ನ ಹೇಳ್ತಾರೆ, ಮತ್ತೆ ನಿಮ್ಮನ್ನ ಅವರು ಒಪ್ಕೊಂಡೇ ಒಪ್ಕೊಳ್ತಾರೆ ಎನ್ನುವ ಬಲವಾದ ನಂಬಿಕೆ ನನ್ನಲ್ಲಿದೆ ಅರವಿಂದ್.
ಒಂದು ವೇಳೆ ಒಪ್ಪದಿದ್ದರೆ?
ಛೇ, ಎಂತ ಮಾತನಾಡ್ತಾ ಇದ್ರ ನೋಡಿ. ನಾವು ಯಾವತ್ತೂ ಕೂಡ ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟದನ್ನ ಯಾವತ್ತೂ ಮಾತಾಡಕ್ ಹೋಗ್ಬಾರ್ದು. ಹಾಗಿದ್ದಾಗ ಮಾತ್ರ ದೇವರು ನಮಗೆ ಯಾವತ್ತು ಒಳ್ಳೆದನ್ನೇ ಮಾಡ್ತಾನೆ, ಒಳ್ಳೆದನ್ನೇ ಆಗುವಂತೆ ದಾರಿ ತೋರಿಸ್ತಾನೆ. ಅಕಸ್ಮಾತ್ ನಮ್ಮ ಎತ್ತಪ್ಪ ಏನಾದ್ರೂ ನಮ್ಮಿಬ್ಬರ ಮದುವೆಗೆ ಒಪ್ಕೊಂಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಭೂಮಿ ನನ್ನ ಪ್ರೀತಿಯ ವಿಷಯದಲ್ಲಿ ನನ್ನ ಪ್ರಾಣ ಪ್ರಳಯವಾದ್ರೂ ಸರಿ, ನನ್ನ ಪ್ರಾಣದ ಭಯದ ಅಂಗನ ತೊರೆದು ಓಡಿ ಬಂದು ನಿಮ್ಮ ಸತಿ ಆಗ್ತೀನಿ. ಇದು ಈ ಶಿವನಾಣೆಯಾಗಿಯೂ ಸತ್ಯ. ಅಕಸ್ಮಾತ್ ನೀವು ನನ್ನನ್ನ ಮರೆತು ಬೇರೆ ಯಾವ್ದಾದ್ರೂ ಹೆಣ್ಣನ್ನ ಮದುವೆ ಆಗ್ಬಿಟ್ರೆ?
ಛೇ ಛೇ ಅಂಬಿಕಾ, ಈ ಮಾತು ನನ್ನ ಕನಸಿನಲ್ಲಿ ಸಾನೆ ಅನ್ಸಲಾರೆ ಅಂಬಿಕಾ. ನನ್ನ ರೋಮ ರೋಮಗಳಲ್ಲಿ ನೀನೇ ತುಂಬಿಕೊಂಡಿರುವೆ. ಒಂದು ದಿವಸ ನಿನ್ನನ್ನು ನಾನು ನೋಡದೆ ಹೋದರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಉಂಡರೋದು ವಿಷವಾಗುತ್ತದೆ. ನಿನ್ನನ್ನು ಮರೆತು ಮಲಗಿದರೆ ಆಕಾಶವೇ ತಲೆ ಕಳಚಿ ಬಿದ್ದಂತಾಗುತ್ತದೆ. ನಿನ್ನನ್ನು ಮರೆತು ಬದುಕುವ ಮಾತಂತೂ ನನ್ನ ಮನದಲ್ಲಿ ಯಾವತ್ತೂ ಇಲ್ಲ ಅಂಬಿಕಾ. ಬದುಕಿದರೆ ನಿನ್ನೊಂದಿಗೆ ಬದುಕುವೆ, ಸತ್ತರೆ ಕೂಡ ನಿನ್ನೊಂದಿಗೆ ಸಾಯುವೆ. ಇದೇ ನನ್ನ ಮನಸ್ಸಿನ ನಿರ್ಧಾರ ನೋಡು ಅಂಬಿಕಾ.
ನನಗೂ ಅಷ್ಟೇ ಅರವಿಂದ್, ನೀವೇ ನೀವೇ ನಿಜಕ್ಕೂ ನನ್ನದ ದೇವದ ದೇವರು. ಈಗಾಗ್ಲೇ ನಮ್ಮಿಬ್ಬರದ ಮಾನಸಿಕವಾಗಿ ಮದುವೆ ಆಗೋಗ್ಬಿಟ್ಟಿದೆ. ಆದ್ರೆ ಎತ್ತವರ ಒಪ್ಪಿಗೆಯನ್ನ ಪಡೆದು ನಾವಿಬ್ರು ನಗು ನಗುತ್ತ ಸಾಗಿದರೆ ಅದೇ ನಮ್ಮ ಬಾಳೆಂಬ ಸ್ವರ್ಗದ ಸುಖ.
ಅಂಬಿಕಾ, ಸ್ವರ್ಗ ಸಿರಿ ಸಂಪತ್ತು ಇವೆಲ್ಲ ಯಾವುದು ಬೇಡ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆಯ ಶೀಲ ಸ್ವರ್ಗದ ಸಮಾನತೆಯೇ ನಿನ್ನ ಈ ನಿನ್ನ ಸೌಂದರ್ಯ, ಶ್ರೀಗಂಧದ ಪರಿಮಳದಷ್ಟು ನಿನ್ನ ಪರಿಶುದ್ಧ ಗುಣ. ಇದರ ಮುಂದೆ ಸ್ವರ್ಗ ಕೂಡ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು ಅಂಬಿಕಾ, ಕೀಳಾಗಿ ಕಾಣುವುದು.
ಅಬ್ಬಬ್ಬ, ಇದೇನು ಅರವಿಂದ್, ನನ್ನನ್ನ ನೀವು ಇಷ್ಟೊಂದು ಚೆನ್ನಾಗಿ ವರ್ಣನೆ ಮಾಡ್ತಾ ಇದ್ದೀರಾ? ಏಕೆ ನಿಮ್ಮ ಕಣ್ಣಿಗೆ ನಾನು ಅಷ್ಟೊಂದು ರೂಪವತಿಯಾಗಿ ಕಾಣ್ತಾ ಇದ್ದೀನಾ? ಇಷ್ಟು ಬೇಗ ನನ್ನ ಗುಣಗಳ ಬಗ್ಗೆ ನೀವು ಅಷ್ಟೊಂದು ಅರಿತುಕೊಂಡು ಬಿಟ್ರಾ?
ಅಂಬಿಕಾ, ಈ ನಿನ್ನ ಸೌಂದರ್ಯದ ಮುಂದೆ ರಂಬೆ, ಊರ್ವಶಿ, ಮೇನಕೆ ಇವರೆಲ್ಲರೂ ನಿನಗೆ ದೃಢ ಸಮಾನ. ಬ್ರಹ್ಮ ಬಲು ಬುದ್ಧಿದ್ದ ನಿನ್ನನ್ನು ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ್ದಾನೆ. ನಾನೇನಾದರೂ ಬಂಗಾರದ ಬಟ್ಟಲನ್ನು ಹಿಡಿದುಕೊಂಡು ತಿರುಗಿದರು ನಿನ್ನಂತ ಗುಣವತಿ ಸಿಗುವುದು ಕಷ್ಟ. ನೀನು ಅಪ್ಪಟ ಚಿನ್ನ.
ಆಹಾ,
ಚಿನ್ನ ಎಂದಾದರೂ ಅದರ ಬೆಲೆ ಕಳೆದುಕೊಳ್ಳಬಹುದೇನು?
ಹೌದೌದೌದೌದು.
ಚಿನ್ನ ವಾಸಿಸುವ ವಸತಿ ಗುಡಿಸಲಾದರೇನು, ಅರಮನೆ ಆದರೇನು, ಅದರ ಬೆಲೆ ಯಾವತ್ತಿಗೂ ಒಂದೇ. ನೀನು ಬಂಗಾರದ ಗಿಣಿ ಎಂದು ನನ್ನ ಹೃದಯದಲ್ಲಿ ಭದ್ರವಾಗಿರಿಸಿಕೊಂಡಿದ್ದೇನೆ ಅಂಬಿಕಾ.
ಹಾಗಂತ ಮತ್ತೆ ಯಾರಾದ್ರೂ ಕದ್ದು ಬಿಟ್ಟರು ಬಲು ಜೋಕೆ.
ಛೇ ಛೇ ಅಂಬಿಕಾ, ಕದಿಯಲು ಅದು ಹೊರಗಿನವರ ವಸ್ತು ಅಲ್ಲ ಅಂಬಿಕಾ. ನನ್ನ ಹೃದಯದ ಅರಮನೆಯಲ್ಲಿ ಮುಚ್ಚಿಟ್ಟುಕೊಂಡಿದ್ದೇನೆ. ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ. ನಿನ್ನ ಅಂತರಂಗದ ಪ್ರೇಮ ನನ್ನ ಎದೆಯಲ್ಲಿ ಮರೆಯಾಗಿದೆ ಅಂಬಿಕಾ. ಕದಿಯಲು ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ.
ಸರಿ ಅರವಿಂದ್, ಆದಷ್ಟು ಬೇಗ ನನ್ನ ನಿನ್ನ ಪ್ರೀತಿಯ ವಿಷಯವನ್ನ ನನ್ನ ತಂದೆಯವರಿಗೆ ತಿಳಿಸಿ ಆದಷ್ಟು ಬೇಗ ನಾವಿಬ್ರು ಮದುವೆ ಆಗೋದು ತುಂಬಾ ಒಳ್ಳೇದು ಅನ್ಸುತ್ತೆ. ನಾಳೆ ನನ್ನ ತಂದೆಯವರಿಗೆ ನಮ್ಮ ಪ್ರೀತಿಯ ವಿಷಯದ ಬಗ್ಗೆ ಪತ್ರ ಬರೀಬೇಕು ಅಂತ ನಾನು ಆಲೋಚನೆ ಮಾಡಿದ್ದೀನಿ. ಅಕಸ್ಮಾತ್ ನಿನ್ನ ಮದುವೆ ಆಗೋ ಗಂಡನಿಗೆ ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ಏನಂತ ಬರೀಬೇಕು?
ಹಾ, ನಿನ್ನ ತಂದೆ ಏನಾದರೂ ಕೇಳಿದರೆ ಈ ನಿನ್ನ ತೂಕದಷ್ಟು ಚಿನ್ನ ಅಂತ ಹೇಳಿಬಿಡು. ಚಿನ್ನ
ಅಷ್ಟೊಂದು ಚಿನ್ನನ, ಅಷ್ಟೊಂದು ಚಿನ್ನನ ಎಲ್ಲಿಂದ ತರಬೇಕು
ನೋಡು ಅಂಬಿಕಾ, ನೀನು ನನ್ನ ಮದುವೆಯಾಗಿ ನಮ್ಮ ಮನೆಗೆ ಬಂದರೆ ಮುಗಿದೋಯ್ತು, ನನಗೆ ಅದೇ ಚಿನ್ನ ಬಂದಂತೆ.
ಅಂದ್ರೆ?
ಅಂದ್ರೆ ಈ ತರ ಚಿನ್ನ ಬಿಟ್ಟು ಇನ್ಯಾತಿ ಚಿನ್ನ ಹುಡ್ಕೊಂತ ಹೋಗ್ಲಿ ನಾನು, ಇದೇ ಚಿನ್ನ ಕಣೆ ನನಗೆ ಬೇಕಾಗಿರೋದು.
ಹೌದೌದೌದೌದು, ಯಾಕೋ ಏನು ಸುತ್ತಿ ಬಳಸಿ ಕವಿಗಳಂತೆ ಮಾತನಾಡ್ತಾ ಇದ್ರ. ಇನ್ನು ಹೆಚ್ಚು ಹೊತ್ತು ನಿಮ್ಮ ಕಣ್ಣ ಮುಂದೆ ನಿಂತು ಬಿಟ್ರೆ ನನ್ನ ಬಗ್ಗೆ ಕವನವನ್ನ ಕಟ್ಟಿದ್ರು ಕಟ್ಟಬಹುದು.
ಕಟ್ಟಬಹುದೇನು? ಈಗಾಗಲೇ ಒಂದು ಕವನ ಕಟ್ಟಿದ್ದೇನೆ. ಹಾಡುವ ಸಿರಿಕಂಠ ಬೇಕಾಗಿದೆ. ಆ ಕಂಠ ನೀನಾಗು ನನ್ನ ಕೋಗಿಲೆ.
ಹೋಹೋ, ನಿಮಗಾಗಿ ಹಾಡು ಈ ಒಂದು ಕಾವ್ಯವನ್ನ.
ಅಂಬಿಕಾ ಚಳಿ ತಾಳೆನು ಅಂಬಿಕಾ, ಅಂಬಿಕಾ ಬಿಸಿ ಮಾಡೆಯ ಅಂಬಿಕಾ.
ನೀನು ಭಲೆ ಭಲೆ ಡೇಂಜರ್ ಕಣ, ನಾನು ಥಳ ಥಳ ಥಂಡರ್ ಕಣ, ಆಸೆ ಅರಳಿಸು ವಂಡರ್ ಕಣ, ನಂಗು ಹೊಸ ಥರ ಚಳಿ ಇದು.
ಅಂಬಿಕಾ ಚಳಿ ತಾಳೆನು ಅಂಬಿಕಾ, ಅಂಬಿಕಾ ಬಿಸಿ ಮಾಡೆಯ ಅಂಬಿಕಾ.
ಕಲೆ ಇಲ್ಲಿದೆ ಮೋಹನ ಮೋಹನ, ಕೊಳಲೋದೆಯ ತಾಳೆನು ಕಂಪನ.
ನಾನು ರಿಂಗೇಟ್ಸು ಡಾಲರ್ಸು ಚೆಲ್ಲಾಡಲೆ ನಿನ್ನ ಸ್ವಂತಕ್ಕೆ ಕೊಂಡೊಯ್ಯಲು, ತುಂಬಾ ಹುಚ್ಚೆದ್ದು ಘೀಳಿಟ್ಟು ಬಂದೆ ಕಣೆ, ಮದ್ದಾನೆ ಯಾದೆನು ಮುದ್ದಾಡಲು.
ನೀನು ಹುಡುಗಿರ ಹಂಟರ್ ಕಣು, ನಿನ್ನ ಕಣ ಕಣ ಸೋಲ್ಜರ್ ಕಣು, ಆಸೆ ಪಟ್ಟಿದ್ದೆಲ್ಲ ನಿಂದೇ ಕಣು, ನಾನು ನಿಂಗೆ ಅಂತ ಹುಟ್ಟಿ ಬಂದೆ.
ಅಂಬಿಕಾ ತಡವಾಗಿದೆ ಅಂಬಿಕಾ, ಅಂಬಿಕಾ ಶುರು ಮಾಡಿಕೋ ಅಂಬಿಕಾ. ಜ್ವರ ಏರಿಸೋ ಜಾತಕ ನನ್ನದು, ರತಿ ಲೀಲೆಗೆ ಕೂಗುವ ಕಣ್ಣಿದು.
ರಸಿಕ ಬಾರು ಮೈ ಮುಟ್ಟಿ ಮಾತಾಡಿಸು, ಹೊಸ ಮಿಂಚೊಂದು ಮೈ ಇರಲಿ. ನಿನ್ನ ಗಂಡಸ್ತನ ಎಂಬ ಏಳಂತಸ್ತು ನಂಗೆ ಶಾಖ ನೀಡಿ ಪುಳಕಾಗಲಿ.
ನೇಪಲ್ ನಗರದ ಬೀದಿಯಲ್ಲಿ ಆಪಲ್ ನಂತಿರೋ ಹುಡುಗೀರ್ ಕಂಡೆ, ಸಿಂಪಲ್ ಆಗಿರೋ ನಿನ್ನ ಮುಂದೆ ಅರೆ ನಿವಾಳಿಸಿ ಎಸಿ ಎಸಿ ಅಂಬಿಕಾ, ಚಳಿ ತಾಳೆನು ಅಂಬಿಕಾ, ಅಂಬಿಕಾ, ಬಿಸಿ ಮಾಡೆಯ ಅಂಬಿಕಾ.
ನೀನು ಭಲೆ ಭಲೆ ಡೇಂಜರ್ ಕಣ, ನಾನು ಥಳ ಥಳ ಥಂಡರ್ ಕಣ, ಆಸೆ ಅರಳಿಸೋ ವಂಡರ್ ಕಣ, ನಂಗು ಹೊಸ ಥರ ಚಳಿ ಇದು.
ಅಂಬಿಕಾ, ಚಳಿ ತಾಳೆನು ಅಂಬಿಕಾ, ಅಂಬಿಕಾ, ಬಿಸಿ ಮಾಡೆಯ ಅಂಬಿಕಾ.